ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Darshan Bhoomika YouTube channel. Okay, Bhoomi ಇಲ್ಲಿದ್ದಾಳೆ. Hi ಮಾಡಿ ಭೂಮಿ.
ಎಲ್ಲರಿಗೂ ಹಾಯ್, ಎಲ್ಲರಿಗೂ ನಮಸ್ಕಾರ.
ಅನ್ಕೊಂಡಿರ್ತೀರ ಇಷ್ಟು ಹೈಟ್ ಹೆಂಗಾದ್ಲು ಅಂತಲ್ಲ. ಇಲ್ಲಿ ಅವಳು ಪೂಜೆ ಮಾಡಬೇಕಾದ್ರೆ ಬಂದ್ಬಿಟ್ಟು ನೋಡಿ ಇಷ್ಟು ಹೈಟ್ ನಿಂತ್ಕೋಬೇಕು ಅವಳು. ನನಗೆ ಹತ್ರದಲ್ಲಿ ಸಿಗುತ್ತೆ. ಆ್ಯಕ್ಚುಲಿಯಾಗಿ ವಿಡಿಯೋ ಫಸ್ಟ್ ಮಾಡ್ತಿದ್ದಿದ್ದು ನಾವು, ಅವಳಿಗೊಂದು ಚೇರ್ ತೆಗೆದ್ಬಿಟ್ಟಿದ್ದೆ ನಾನು. ವಿಡಿಯೋ ಮಾಡೋಕ್ಕಾಗಿ ಒಂದು ಚೇರ್ ಇತ್ತು, ಅದನ್ನು ಎಲ್ಲರೂ ನೋಡಿ ಅಜೀಬಾದ್ಮೇಲೆ ಚೇರೆ ಹೊಡೆದಾಕ್ಬಿಟ್ಲು ನನ್ನೊಟ್ಟಿಗೆ ಒಂದೇ ಸೀಟ್ ಮಾಡಿಕೊಂಡು. ಅದಾದಮೇಲೆ ನಾನು ಒಂದು ಸ್ವಲ್ಪ ಬೆಂಡಾಗಿ ವಿಡಿಯೋ ಮಾಡೋಕ್ಕೆ ನಿಂತ್ಕೋಬೇಕಾಗಿದೆ. ಈಗ ಏನು ಮಾಡ್ತಿದ್ದಾಳೆ ಅಂದರೆ ವಿಡಿಯೋ ತೋರಿಸ್ತೀನಿ. ಭೂಮಿ, ಯಾವ ದೇವ್ರನ್ನ ಜಾಸ್ತಿ ನಂಬ್ತೀಯ?
ಹ್ಮ್ ಚಾಮುಂಡೇಶ್ವರಿ.
ಅದು ಬಿಟ್ಟರೆ
ಆಲ್ಮೋಸ್ಟ್ ಎಲ್ಲ ದೇವ್ರನ್ನ ನಂಬ್ತೀನಿ.
ಯಾಕೆ ಚಾಮುಂಡೇಶ್ವರಿನ ಅಷ್ಟೊಂದು ಇಷ್ಟಪಡ್ತೀಯ ಅಂತೇಳು?
ಯಾಕೆ ಇಷ್ಟಪಡ್ತೀನಿ ಅಂತಂದ್ರೆ ಆ ತಾಯಿ ಯಾರು ನಮ್ದವ್ರಿಗೆ ಯಾರಿಗೂ ಆ ತಾಯಿ ಮೋಸ ಮಾಡಲ್ಲ. ಯಾರ ಮನ್ಸಲ್ಲಿ ಏನೇ ಕೇಳ್ಕೊಂಡ್ರು ಆ ತಾಯಿ ನೆರವೇರಿಸ್ತಾಳೆ. ಆ ತಾಯಿ ಮಹಿಮೆನೇ ಹಂಗೆ.
ಓಕೆ.
ನಮ್ದವ್ರಿಗೆ ಯಾವತ್ತೂ ಅವಳು ಕೈ ಬಿಡಲ್ಲ. ಸ್ವಲ್ಪ ದಿನ ಕಷ್ಟ ಪಡ್ಬೋದು, ಆಮೇಲೆ ಅವಳು ಯಾವತ್ತೂ ಯಾರನ್ನೂ ಕೈ ಬಿಡಲ್ಲ.
ಓಕೆ, ಇದಕ್ಕಾಗಿ ಚಾಮುಂಡೇಶ್ವರಿ ತಾಯಿನ ಅಷ್ಟೊಂದು ತುಂಬ ಭಕ್ತಿ ಅಲ್ವಾ?
ಹಾಂ ಹಾಂ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮನೆ ದೇವರು ಕೂಡ ಚಾಮುಂಡೇಶ್ವರಿ. ಅಂದರೆ ಮೊದಲು ಬೇರೆ ದೇವರು ಇತ್ತ ಅಥವಾ ನಾನು ನನ್ನ ಮದುವೆ ಆದಮೇಲೆ ಚಾಮುಂಡೇಶ್ವರಿನ?
ಹಾಂ, ನೀನು ಮದುವೆ.
ನನ್ನ ಮದುವೆ ಆದಮೇಲೆ ಅಂದರೆ ಗಂಡನ ಮನೆಯಲ್ಲಿ ಯಾವ ದೇವ್ರನ್ನ ಪೂಜಿಸ್ತಾರೆ ಆ ದೇವ್ರನ್ನ ಹೆಂಡತಿ ಕೂಡ ಅದೇ ದೇವ್ರನ್ನ ಪೂಜಿಸಬೇಕು ಅಲ್ವಾ ಭೂಮಿ?
ಹ್ಞೂ
ಮತ್ತು ಒಂದೆರಡು ಕಮೆಂಟ್ಗಳು ತುಂಬ ಕೇಳ್ತಾಯಿದ್ರೆ. ಫಸ್ಟ್ ಒನ್ ಬಂದ್ಬಿಟ್ಟು ಅಣ್ಣ ನಿಮ್ಮ ಮನೆ ತೋರಿಸಿ ಅಂತ. ಸೆಕೆಂಡ್ ಒನ್ ಬಂದ್ಬಿಟ್ಟು ಅಣ್ಣ ದೊಡ್ಡ ಮನೆ ಮಾಡಿದ್ದೀರಲ್ವ, ಬಾಡಿಗೆ ಎಷ್ಟಿದೆ ಅಂತ. ಭೂಮಿ, ನಿಮ್ಮ ಮನೆ ಬಾಡಿಗೆ ಎಷ್ಟು?
ಹ್ಞೂ 6,000.
ಯಾಕೆ 6,000 ಕೊಡ್ತೀರಿ ಅನ್ನೋದು ಡೌಟ್ ತುಂಬ ಜನಕ್ಕಿದೆ.
ಯಾಕೆ 6,000 ಅಂತಂದ್ರೆ ಈಗ ಆಲ್ಮೋಸ್ಟ್ ಯಾವುದು ಕಮ್ಮಿ ಬಾಡಿಗೆ ಸಿಗ್ತಲ್ಲ, ಸಿಗುತ್ತೆ. ಇಲ್ಲ ನೀರಿನ ಪ್ರಾಬ್ಲಮ್ಮು, ಇಲ್ಲ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ. ಅದಕ್ಕೆ ದುಡ್ಡು ಮುಖ ನೋಡಿದ್ರೆ ಆಗಲ್ಲ. ಜೀವನದಲ್ಲಿ ಛಲ ಇರಬೇಕಷ್ಟೇ. ನಾವು ಕಟ್ತೀವಿ, ನಾವು ದುಡಿತೀವಿ ಅಂತ ಛಲ ಇದ್ದರೆ ಎಂತೆಂಥ ದೊಡ್ಡ ಮನೆಯೂ ಕೂಡ ಹಿಡಿಬೋದು. ಹಾಗೆ ನಮಗೂ ಈ ಮನೆ ನಮ್ಗೆ ಅಡ್ಜಸ್ಟ್ ಆಯಿತು, ಇಷ್ಟ ಆಯಿತು. ಅದಕ್ಕೆ 6,000. ಮುಂಚೆ ಇದ್ದಿದ್ದ ಮನೆ 5,500 ಇತ್ತು, ಇದು 500 ರೂಪಾಯಿ ಜಾಸ್ತಿ ಅಲ್ಲ. ಅದಕ್ಕೆ ಏನು ಬಿಡು, ಅಲ್ಲೇ ಕಟ್ತಿದ್ವಲ್ಲ, ಇದನ್ನು ಅಲ್ಲೇ ಅದೇ.
ಓಕೆ ಓಕೆ, ನಿನ್ನನ್ನು ಡಿಸ್ಟರ್ಬ್ ಮಾಡಲ್ಲ, ನೀನು ಪೂಜೆ ಮಾಡು, ಓಕೆನಾ? ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮನೆ ತೋರಿಸ್ತೀನಿ ಅಂತ ಹೇಳಿ. ಓಕೆ, ಇದು ಮೇನ್ ಎಂಟ್ರೆನ್ಸ್, ಹೊರಗಡೆ ತೋರಿಸ್ಬಿಡ್ತೀನಿ. ಓಕೆ, ಔಟ್ಸೈಡಲ್ಲಿ ಬಂದ್ಬಿಟ್ಟು ನಿಮಗೆ ಕಾಣಿಸ್ತಿರ್ಬೋದೇನೋ, ಅಲ್ಲೊಂದು ದೇವಸ್ಥಾನ ಇದೆ ನೋಡಿ. ಅಂದರೆ ಮಾರ್ನಿಂಗ್ ಎದ್ದಂಗೆ ಫಸ್ಟ್ ದೇವಸ್ಥಾನ ನೋಡಬೇಕು, ಆ ಟೈಪ್ ಇದೆ ಮನೆ. ಓಕೆ, ನೆಕ್ಸ್ಟ್ ಒನ್ ಇದು ಎಂಟ್ರೆನ್ಸ್. ಎಂಟ್ರೆನ್ಸಿಗೆ ಬಂದಂಗೆ ನಮ್ಮ ಮೇಡಮ್ ಅವರು ಎಂಟ್ರಿಗೆ ದೇವ್ರ ಫೋಟೋ ಹಾಕ್ಬಿಟ್ಟಿದ್ದಾರೆ. ದೆವ್ವ ಗಿವ್ವ ಏನೋ ಬರಬಾರ್ದು ಅಂತ ಹೇಳ್ಬಿಟ್ಟು ಎಂಟ್ರಿಗೆ ದೇವ್ರ ಫೋಟೋ ಹಾಕಿದೆ. ಸಾಯಿಬಾಬಾ, ಚಾಮುಂಡೇಶ್ವರಿ, ಗಣಪತಿ, ಲಕ್ಷ್ಮೀ, ಸರಸ್ವತಿ, ಎಲ್ಲಮ್ಮ ಹಾಕಿದ್ದಾಳೆ. ಆಮೇಲೆ ನೆಕ್ಸ್ಟ್ ಈಗ ಬಂದರೆ ಇಲ್ಲೊಂದು ಕಿಟಕಿ ಇದೆ. ಐಟಮ್ ಏನು ಜಾಸ್ತಿ ಹಾಕ್ಸಿಲ್ಲ. ಒಂದು ಚೇರ್, ಇಲ್ಲೊಂದು TV, ಇದೊಂದು dressing table. Okay, next one ಬಂದ್ಬಿಟ್ಟು ಈ ಕಡೆ ಬಂದರೆ ಇದು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡ್ಕೊಂಡಿದ್ದು, ಚೆನ್ನಾಗಿದೆ ಏನೋ. ಎಷ್ಟು ಭೂಮಿ ಇದು?
200 ರೂಪಾಯಿ.
200 ರುಪೀಸ್ ನೋಡಿ ಗೈಸ್, 200 ರೂಪಾಯಿ ಎಷ್ಟು. ಹಾಗೆ ನೆಕ್ಸ್ಟ್ ಒನ್ ಬಂದರೆ ಇದು ಕಿಚನ್. ಇಲ್ಲಿ ಪಾತ್ರೆ ಸಾಮಾನೆಲ್ಲ ಇಟ್ಟಿದ್ದೀವಿ. ಇಲ್ಲಿ ಡಬ್ಬಗಳು ಸರಿಯಾಗಿ ತುಂಬಿಸಿಟ್ಟವಳೆ ನೋಡಿ, ಎಲ್ಲ ಖಾಲಿ ಮಾಡಿಟ್ಟವಳೆ. ಮನೆಗೆ ರೇಷನ್ ಹಾಕ್ಸಿಲ್ಲ ಇನ್ನು, ಯಾಕೆಂದರೆ ಪೇಮೆಂಟ್ ಆದಮೇಲೆ, ಇಬ್ಬರು ಪೇಮೆಂಟ್ ಆದಮೇಲೆ ಹಾಕ್ಸ್ಕೊಳ್ತೀನಿ. ಇದು ಗ್ಯಾಸ್, ನೀರು ಖಾಲಿ ಆಗಿದೆ, ಫಸ್ಟೋಗಿ ನೀರು ತರಬೇಕು. ಓಕೆ, ಕಿಚನ್ನಲ್ಲಿ ಬೇರೆ ಏನಿಲ್ಲ. ಏನು ಬೇಕಿತ್ತು madam?
ಅಷ್ಟೇ ಬೇಕಿತ್ತು.
Okay, and this one ಬಂದ್ಬಿಟ್ಟು ವಾಶ್ರೂಮ್. ಓಕೆ, ಸ್ವಲ್ಪ ನಾನಿಲ್ಲಿ ಸ್ವಲ್ಪ ತೋರಿಸ್ಬೇಕು ನೋಡಿ ಗೈಸ್. ಇದು ಬೆಡ್ರೂಮ್. ಬೆಡ್ರೂಮ್ ಒಂದು ಸ್ವಲ್ಪ ತುಂಬ ದೊಡ್ಡದಾಗಿದೆ. ಬ್ಯಾಕ್ ಸೈಡ್ ಕಿಟಕಿ ಇದೆ. ಮತ್ತು ಫ್ಯಾನ್ ಗೀನ್ ಏನು ಹಾಕ್ಸಿತ್ತಿಲ್ಲ ನಾವು.
ದರ್ಶ
ಹಾಂ, ಫ್ಯಾನ್ ಗೀನ್ ಏನು ಹಾಕ್ಸಿತ್ತಿಲ್ಲ ಅಂದರೆ ಹಾಲ್ಗೂ ಕೂಡ ಫ್ಯಾನ್ ಹಾಕ್ಸಿತ್ತಿಲ್ಲ ನಾವು. ಮತ್ತು ಬೇರೆ ಅಂಥದ್ದೇನೋ ತೋರಿಸುವಂಥ ನಮ್ಮ ಮನೇಲಿ ನಾರ್ಮಲಾಗಿ ಒಂದು ಡ್ರೆಸ್ಸಿಂಗ್ ಟೇಬಲ್, ಒಂದು ಮಂಚ, ಒಂದು TV, ಅಷ್ಟೇ. ಅಂದರೆ ಎಲ್ಲ ಹೇಳ್ಬೇಕಂದ್ರೆ ಒಂದೆರಡು ಚೇರ್ಗಳಿದೆ, ಆಮೇಲೆ ಒಂದು ನಾಲ್ಕೈದು ಬಕೆಟ್, ಆಮೇಲೆ ಚಿಕ್ಕ ಪುಟ್ಟ ಸಾಮಾನು.
ಇನ್ನ ತಗೋಬೇಕು ಎಲ್ಲಾನು.
ಅಂದರೆ ನಾನು ನನ್ನ ಹೆಂಡ್ತಿ ಜೀವನ ಮಾಡೋಕ್ಕೆ ಏನು ಮುಖ್ಯವಾಗಿದ್ದು ಬೇಕು ಅಷ್ಟು ತೊಗೊಂಡಿದ್ದೀವಿ ಅಷ್ಟೇ.
ಒಬ್ರದ್ದು ಇದ್ರಲ್ಲಿ ಇಸ್ಕೊಂಡಿಲ್ಲ ನೋಡ, ನಾವಿಬ್ರೇ ಕಷ್ಟಪಟ್ಟು ತಗೊಂಡಿರೋದು ಇವಾಗ.
ನಿಜವಾಗ್ಲೂ ಗೈಸ್, ನಿಜ ಹೇಳ್ಬೇಕಂದ್ರೆ ನಾನು ಆ್ಯಕ್ಚುಲಿಯಾಗಿ ಈಗ ಮಾಡ್ತಿರೋದೆಲ್ಲ ಕಬ್ಬಣದ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ದೇನೆ. ನಾನು ನಿಜವಾಗ್ಲೂ ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿರಲಿಲ್ಲ ನಾನು ಕಬ್ಬಣ ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಕೆಲಸ ಮಾಡ್ತೀನಿ ಅಂದರೆ. ನನಗೆ ಯಾಕೆಂದರೆ ಚಿಕ್ಕ ವಯಸ್ಸಿಂದ ಸ್ವಲ್ಪ ಚೆನ್ನಾಗೇ ಬೆಳೆದೆ ನಾನು. ಅಪ್ಪ ಅಮ್ಮನೊಟ್ಟಿಗೆ ಏನು ಕೆಲಸಕ್ಕೆ ಏನು ಹೋಗ್ತಾ ಇರಲಿಲ್ಲ. ಅಂದರೆ ಒಂದು ಮಾದರಿಗೆ ಒಂದು ಕೂತ್ಕೊಂಡು ಮಾಡುವಂಥ ಕೆಲಸಗಳಲ್ಲೇ ಇದರಿಂದ ಅಂದರೆ ಭೂಮಿನ ಮದುವೆ ಆಗಿದ್ದ ಅದೃಷ್ಟಕ್ಕೆ ಇವಾಗ ಅಂತ ಕಬ್ಬಣ ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಿಲ್ಲ. ಅಂದರೆ ಖುಷಿಯಾಗಿದ್ದೀನಿ, ಮೊದಲಿಗಿಂತ ತುಂಬ ಖುಷಿಯಾಗಿದ್ದೀನಿ ಅಲ್ವಾ ಭೂಮಿ?
ಬಿಡಪ್ಪ ಆಯ್ತು, ನಮ್ಮ ಮದ್ವೆ ಆದ್ಮೇಲೆ ನೀನು ಕಷ್ಟಪಡ್ತಿದ್ಯಾ ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ಯಾ?
ಏ ಹೌದಾ ಗೈಸ್? ಇಲ್ಲ ಅಲ್ವಾ? ಅಂದರೆ ಈಗಲೂ ಪರವಾಗಿಲ್ಲ. ನಿಜವಾಗ್ಲೂ ಅವಾಗ ಕೆಲಸ ಮಾಡ್ತಿದ್ದಿತ್ತು ಫ್ರೆಂಡ್ಸು ಗಿಂಡ್ಸು ಅಂತ ಸೇರಿಕೊಂಡು ಎಲ್ಲ ಹಾಳು ಮಾಡ್ತಿದ್ದೆ. ಇವಾಗಂತೂ ದುಡ್ದಿದ್ದು ಎಷ್ಟು ಬರುತ್ತೆ, ಒಂದು 15,000 ಬಂತು ಅಂತೆಲ್ಲ ತಗೊಬಂದ್ಬಿಟ್ಟು ತಗೊಂಡೋಗಿ ಭೂಮಿ ಕೈಲಿ ಕೊಡ್ತೀನಿ ಅಲ್ವಾ ಭೂಮಿ?
ಹ್ಮ್, ಕೊಡ್ತಿ.
ಕೊಡ್ತೀರಾ ಕೊಡಲ್ಲ? ಖರ್ಚು ಮಾಡ್ತೀನಾ?
1 ರೂಪಾಯಿನೂ ಖರ್ಚು ಮಾಡಲ್ಲ.
1 ರೂಪಾಯಿನೂ ಖರ್ಚು ಮಾಡಲ್ಲ. ಅಂದರೆ ಇವಳು ಹೆಂಗೆ ಅಂತಂದರೆ, 15,000 ತಂದು ಕೊಟ್ಟೆ ಅಂದರೆ ಒಂದು ತಿಂಗಳು ನನ್ನ ಖರ್ಚಿಗೆ ಅಂತ ಎಷ್ಟು ಕೊಡ್ತೀನಿ? ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು, ದೇವ್ರ ಹತ್ರ ಇದೆಯಾ? ಎಷ್ಟು?
ಕೊಡಲ್ಲ.
ನಿಜ ಗೈಸ್, 1 ರೂಪಾಯಿ ಕೊಡಲ್ಲ ಇವಳು ಖರ್ಚಿಗೆ ಅಂತ. ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ, OT ಮಾಡೋದ್ರಲ್ಲಿ 1,000 ರೂಪಾಯಿ ಎಷ್ಟು ಎತ್ತಿಟ್ಕೊಬಿಡ್ತೀನಿ. ಅದರಲ್ಲಿ ಬಾಕಿದು 15,000 ರೂಪಾಯಿ ಭೂಮಿ ಕೊಟ್ಟರೆ ಅವಳು ಏನಿದೆ ಮನೆ ಜವಾಬ್ದಾರಿ ಪ್ರತಿಯೊಂದು ಕೂಡ ಅವಳು ನಿಭಾಯಿಸ್ಕೊಂಡು ಹೋಗ್ತಾಳೆ. ನಾನು ಇಷ್ಟುವರೆಗೆ ಕೇಳಿಲ್ಲ ಅವಳ ಹತ್ರ, 15,000 ರೂಪಾಯಿ ಪೇಮೆಂಟ್ ತಂದು ಕೊಟ್ಟಿಲ್ಲ, ಏನು ಮಾಡಿದೆ, ನೀನು ಪೇಮೆಂಟ್ ತೊಗೊಂಬಂದಿಲ್ಲ, ಏನು ಮಾಡಿದೆ. ನನಗೆ ಗೊತ್ತಿದೆ ಅವಳು ಈಗ ನಂದೊಂದು 15, ಅವಳದೊಂದು 10, ಒಂದು 25, ಒಂದು 30,000 ರೂಪಾಯಿ ತಂದೆ ಅಂದರೆ 15,000 ರೂಪಾಯಿ ಬರೀ ಕಟ್ಟೋಕ್ಕಾಯ್ತು. ಇನ್ನು 6,000 ರೂಪಾಯಿ ಮನೆ ಬಾಡಿಗೆ ಕಟ್ಟಬೇಕು. ಇನ್ನು ಬಾಕಿ ಇದರಲ್ಲಿ ನಾನೊಂದು ಮೊಬೈಲ್ ತೊಗೊಂಡಿದ್ದೆ, ತೋರಿಸ್ತೀನಿ. ಓಕೆ, ಈ ಮೊಬೈಲ್ ತೊಗೊಂಡಿದ್ದೆ Vivo Y90 ಅಂತ. ಇದು ಬಂದ್ಬಿಟ್ಟು 0 ಡೌನ್ ಪೇಮೆಂಟಲ್ಲಿ ಮೊಬೈಲ್ ತೊಗೊಂಡಿದ್ದು. ಇದು ಬಂದ್ಬಿಟ್ಟು 2150 ಏನೋ ಮಂತ್ಲಿ, ಅದನ್ನು ಕಟ್ಟಬೇಕು. ಅದರಿಂದಾಗಿ ಅವಳ ಖರ್ಚಿಗೂ ಅಂತ ಏನು ಇಟ್ಕೊಳ್ಳಲ್ಲ, ನಮ್ಮ ಖರ್ಚಿಗೆ ಅಂತ ಮನೇಲೊಂದು 1000 ರುಪೀಸ್ ಇಟ್ಟಿರ್ತೀವಿ. ಅಂದರೆ ಎಮರ್ಜೆನ್ಸಿಗೆ ಏನಾದರೂ ಬೇಕಾಗುತ್ತೆ ಅಂತ.
ಈ ಸತಿ ಅದನ್ನೂ ಇಲ್ಲ.
ಈ ಸತಿ ಹೇಳ್ಬೇಕಂದ್ರೆ ಅದೂ ಇಲ್ಲ ಇರೋದು. ಅಂದರೆ ಫಸ್ಟ್ ಮಂತ್ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ ನಮಗೆ. ಯಾಕೆಂದರೆ ಸಪ್ರೇಟ್ ಮನೆ ಮಾಡ್ಕೊಬಿಟ್ಟಿದ್ವಿ, ಊರಿಗೆ ಹೋಗ್ಬಿಟ್ಟಿದ್ವಿ, ಕೆಲಸನೂ ಮಾಡಿತ್ತಿಲ್ಲ, ಕೈಯಲ್ಲಿ 1 ರೂಪಾಯಿ ಇಲ್ಲದೆ ಬಂದ್ವಿ. ಆಮೇಲೆ ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಈಗ ಸದ್ಯಕ್ಕೆ ಒಂದು ಮನೆ ಮಾಡ್ಕೊಂಡಿದ್ವಿ. ಮನೆ ಐಟಮ್ ಎಲ್ಲ ಮೊದಲೇ ಇರೋದ್ರಿಂದಾಗಿ ಸ್ವಲ್ಪ ಅಷ್ಟೊಂದೇನೋ ರಿಸ್ಕ್ ಅನಿಸಿಲ್ಲ. ಅಂದರೂ ಮನೆ ರೇಷನ್ ಆಗಿರ್ಬೋದು ಪ್ರತಿಯೊಂದು ಕೂಡ ಏನೂ ಇರ್ತಿತ್ತಿಲ್ಲ. ಅಂದರೆ ಈಗ ಪರವಾಗಿಲ್ಲ, ಈಗ ಒಂದು ಸ್ವಲ್ಪ ಎಲ್ಲ ಹಾಕ್ಸ್ಕೊಂಡಿದ್ದೀವಿ. ಅಕ್ಕಿ ಗಿಕ್ಕಿ ಮನೆ ಸಾಮಾನು ಏನೇನು ಬೇಕೋ ಪ್ರತಿಯೊಂದು ಹಾಕ್ಸ್ಕೊಂಡಿದ್ದೀವಿ. ಪೂಜೆ ತೋರಿಸ್ತೀನಿ. ಭೂಮಿ, ಈ ಕಲಶ ಯಾಕೆ ಇಡ್ತಾರೆ?
ಯಾಕೆಂದ್ರೆ ಲಕ್ಷ್ಮೀ ದೇವಿ ಅದು, ಅದಕ್ಕೆ ಇಡ್ತಾರೆ.
ಹೌದಾ?
ಏನದು ಮಾತಾಡು.
ನೀವು ಪೂಜೆ ಮಾಡ್ತಿದ್ಯಾ ಗೈಸ್? ನಿಜ ಹೇಳಿ, ಪೂಜೆ ಮಾಡುವಾಗ ಮಾತಾಡ್ಬೇಕಾ ಮಾತಾಡ್ಬಾರ್ದ? ಯಾಕಂದರೆ ದೊಡ್ಡ ತಪ್ಪು. ಯಾಕಂದರೆ ದೇವ್ರಿಗೆ ನಾವು ಒಂದು ಸ್ವಲ್ಪ ಟೈಮ್ ಕೊಡಬೇಕಲ್ವಾ? ಈಗ ಕಮೆಂಟ್ ಬೈದಿರ್ತಾರೆ ನನಗೆ, ದೇವ್ರ ಹತ್ರ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಿದ್ದಾರೆ ಅಂತ. ಏನು ಮಾಡೋದು ಗೈಸ್, ನಿಜ ಹೇಳ್ಬೇಕಂದ್ರೆ ಬೆಳಗ್ಗೆ 8:30ಗೆಲ್ಲ ಕೆಲ್ಸಕ್ಕೆ ಹೊರಟೋಗ್ಬಿಡ್ತೀನಿ. ಸಾಯಂಕಾಲ ಒಂದೊಂದು ದಿನ 10 ಗಂಟೆ ಆಗುತ್ತೆ, ಒಂದೊಂದು ದಿನ 11 ಗಂಟೆ ಆಗುತ್ತೆ ಮನೆಗೆ ಬರೋದು. ಭೂಮಿನಷ್ಟೇ ಓಟಿದ್ದಾಗ 6ರಿಂದ 7 ಗಂಟೆ ಆಗುತ್ತೆ ಮನೆಗೆ ಬರೋದು. ಅಂದರೆ ಬೆಳಗ್ಗೆ ಎದ್ದಂಗೆ ಶಾರ್ಟ್ ವೀಡಿಯೋಸ್ ಮಾಡೋಕ್ಕೆ ಅಂತ ಮೇಲೆ ಹೋಗ್ಬಿಡ್ತೀವಿ. ಮೇಲೆ ಟೆರೆಸ್ ಮೇಲೆ ನಿಂತ್ಕೊಂಡು ಶಾರ್ಟ್ ವೀಡಿಯೋ ಮಾಡೋಣ ಅಂತ ಹೋಗ್ಬಿಡ್ತೀವಿ. ಇನ್ನು ವ್ಲಾಗ್ ಮಾಡೋಕ್ಕೆ ಉಳ್ದಿರೋದು ಇದೇ ಟೈಮ್. ಅದಕ್ಕೆ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಭೂಮಿ ಪೂಜೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ, ಬೇರೆ ಏನಿಲ್ಲ.
ದರ್ಶಿ ಇವತ್ತು ಅಡುಗೆನೂ ಮಾಡ್ತಾನೆ ಎಲ್ಲ.
ಅಲ್ವಾ ದರ್ಶ?
ಅಡುಗೆ ಏನು ಮಾಡಬೇಕು?
ಅಡುಗೆ ಏನಾದರೂ ಮಾಡಬೇಕು.
ಏನು ಮಾಡಲಿ ಅಂತೇಳಿ. ಇವತ್ತು ನಾನ್ ವೆಜ್ ಮಾಡೋಂಗಿಲ್ಲ, ಬಚಾವಾದೆ. ಪೂಜೆ ದಿನ ಇವತ್ತು. ನಾನ್ ವೆಜ್ ದಿನ, ನಾನ್ ವೆಜ್ ಪೂಜೆ ದಿನ ನಾನ್ ವೆಜ್ ಮಾಡಬಾರ್ದಂತೆ, ಗೊತ್ತಾಯ್ತಾ? ವೆಜ್ಜಲ್ಲಿ ಏನಾರು ಕೇಳಿ ಮಾಡ್ಕೊಡೋಣ.
ಏನಾದರೂ
ಇದು ಬಾಗ್ಲಿಗೆ ಅರ್ಶಿನ ಯಾಕೆ ಹಾಕ್ತಾರೆ?
ಅರ್ಶಿನ ಹಾಕಾಕ್ತಾರೆ ಅಂತಂದರೆ ಇದನ್ನು ಬಾಗ್ಲೂ ಅಷ್ಟೇ ಲಕ್ಷ್ಮೀ ದೇವಿದಂಗೆ.
ಹಾಂ,
ಇವಾಗ ನಮ್ಮಮ್ಮ ನಮ್ಗೆ ಯಾವಾಗಿದ್ರು ಹೇಳೋರು, ನಾವು ಇಡ್ತೀವೋ ಲಕ್ಷ್ಮೀ ದೇವಿಗೆ ಹೊಸ್ಲು, ಅಡುಗೆ ರೂಮು, ಪ್ರತಿಯೊಂದು ಎಲ್ಲನೂ ಇಷ್ಟ ಅಂತೆ.
ಓಕೆ. ಹ್ಞೂ, ಓಕೆ. ಹ್ಞೂ,
ಅವಳು ಜಾಸ್ತಿ ಇಷ್ಟಪಡೋದು ಹೊಸ್ಲು.
ಓಕೆ.
ಹೊಸ್ಲು ಅಂದರೆ ಯಾಕೆ ಎಲ್ಲರೂ ಜಾಸ್ತಿ ಅಂದ್ರೆ ಏನೇ ಆಗಲಿ ಸಡನ್ನಾಗಿ ಒಳಗಡೆ ಬರಲ್ಲ.
ಓಕೆ, ನಮಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ, ಅದಕ್ಕೆ ತಿಳ್ಕೊಬಿಟ್ವಿ ಇವತ್ತು ಒಂದು ಸ್ವಲ್ಪ.
ನಂಗೆ ದೇವ್ರ ಮೇಲೆ ಜಾಸ್ತಿ ಭಕ್ತಿ ಅದು ಹೆಂಗೆ ಗೊತ್ತಲ್ಲ.
ಜಾಸ್ತಿ ಭಕ್ತಿ ಅಂದರೆ ಹೆವಿನಾ?
ನಿನ್ನ ನಂಬಲ್ಲ ಬಿಟ್ರೆ ದೇವ್ರನ್ನ ನಂಬ್ತಾರೆ.
ನೋಡಿ ಗೈಸ್, ನನ್ನ ನಂಬಲ್ಲ ಅಂತ, ನನ್ನ ನಂಬದೇ ನನ್ನೊಟ್ಟಿಗಿದ್ದಾಳ, ನೀವೇ ಹೇಳಿ, ನಿಜ ಅಲ್ವಾ? ಹಾಂ, ಹೇಳು ಭೂಮಿ, ಇವತ್ತು ಏನು ಮಾಡ್ಬೇಕು ನಾನು ಅಂತ?
ಏನಾದ್ರು ನಿನ್ನ ಖುಷಿಯಿಂದ ನೀನು ಏನು ಮಾಡ್ಕೊಡ್ತೀಯೋ ಅದು.
ನನ್ನ ಖುಷಿಯಿಂದ ನಾನು ಮಾಡೋದಂದ್ರೆ ಮ್ಯಾಗಿ ಮಾಡಲ?
ಮ್ಯಾಗಿ ಏ ಬೇರೆ ಏನಾದ್ರು ಮಾಡು.
ಹ್ಞೂ. ಈಗ ಗೈಸ್, ನಿಜ ಹೇಳ್ಬೇಕಂದ್ರೆ ನಾನು ಹೆಬ್ಬಾಳದಲ್ಲಿ ಕೆಲಸದಲ್ಲಿದ್ದಾಗ ಒಂದು ವರ್ಷ ಏನು ಬರೀ ಮ್ಯಾಗಿ, ಪಾಸ್ತಾ, ಹೋಟ್ಲೂಟ ಫುಲ್ ಅದೇ. ಬೆಳಗಿಂದ ಸಾಯಂಕಾಲ ಗಂಟ ಒಂದು ವಾರದಲ್ಲಿ ಒಂದು 30 ಪ್ಯಾಕೆಟ್ ತೊಗೊಳ್ತಿದ್ದೆ ಮ್ಯಾಗಿ ಆಗಿರ್ಬೋದು, ಪಾಸ್ತಾ ಆಗಿರ್ಬೋದು. ಅದು ತಿಂದು ತಿಂದು ನೋಡಿ ಏನು ದಪ್ಪ ಆಗ್ಬಿಟ್ಟಿದ್ದೀನಲ್ಲ, ಹೆಂಗಾಗಿದ್ದೀನಿ ಅಂತ. ಹಾಕಿದಾಳೆ, ಹೂವೆಲ್ಲ ಹಾಕಿದಾಳೆ. ಇನ್ನೇನೇ ಮಾಡ್ಬೇಕು ಭೂಮಿ?
ಇನ್ನ ದೀಪ ಹಚ್ಬೇಕು.
ಓಕೆ, ದೀಪ ಹಚ್ಬೇಕು. ಆಮೇಲೆ
ದೀಪ ಹಚ್ಚಿ ಬೆಳಕಬೇಕು ಅಂತ.
ಮತ್ತೆ ಕೆಲಸ ಹೆಂಗಿತ್ತು ಭೂಮಿ ಇವತ್ತದು?
ಚೆನ್ನಾಗಿತ್ತು ಕೆಲಸ, ಮಾಮೂಲಿ ಇದ್ದೇ ಇರುತ್ತೆ.
ಇವತ್ತದು ಮ್ಯಾಟ್ರ್ ಏನು ಅಂತ ಹೇಳಿದ್ರೆ, ಬೆಳಗ್ಗೆನೂ ನಾಷ್ಟ ಮಾಡಿಲ್ಲ, ಮಧ್ಯಾಹ್ನನೂ ನಾಷ್ಟ ಮಾಡಿಲ್ಲ, ಇಬ್ಬರು ಹಂಗೆ ಕೆಲ್ಸಕ್ಕೆ ಹೋಗಿದ್ದೀವಿ. ಬೆಳಗ್ಗೆ ಫಸ್ಟ್ ಆಫ್ ಆಲ್ ಎದ್ದಿತ್ತು ಲೇಟ್ ಆಯಿತು. ಅದಾದಮೇಲೆ ವೀಡಿಯೋ ಮಾಡೋಕ್ಕೆ ಅಂತ ಹೋದ್ವಿ, ಅಡುಗೆ ಮಾಡಿರ್ತಿಲ್ಲ. ಓಕೆ, ಇವಳಿಗೆ ಒಂದು ಎಷ್ಟಿತ್ತು ಬೆಳಗ್ಗೆ? 20 ರೂಪಾಯಿ ಇತ್ತು ನೋಡಿ ಗೈಸ್. 20 ರೂಪಾಯಲ್ಲಿ ಅವಳು 10 ರೂಪಾಯಿ ಬಿಸ್ಕೆಟ್ ಕೊಡಿಸ್ದೆ, ಇನ್ನು 10 ರೂಪಾಯಿ ಇತ್ತು ನನ್ನ ಹತ್ರ, ಅದು ನನ್ನ ಖರ್ಚಿಗೆ ಬೇಕು ಅಂತ ಹೇಳ್ಬಿಟ್ಟು 10 ರೂಪಾಯಿ ಏನಕ್ಕಾದ್ರೆ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ 10 ರೂಪಾಯಿ ಜೋಬಲ್ಲಿ ಇಟ್ಕೊಂಡೆ ಹೋದೆ. ಮಧ್ಯಾಹ್ನ ಫೋನ್ ಮಾಡೋಳೆ, ದರ್ಶು ಹೊಟ್ಟೆ ಹಸಿತಾ ಉಂಟು ದರ್ಶು, ಏನು ಮಾಡೋದು ಅಂತ. ಆಮೇಲೆ ನನಗೆ ಅಂತ ಫ್ಯಾಕ್ಟ್ರಿಲಿ ಕೊಡೋ ಊಟನ ತಗೊಬಂದು ನಾನು ಹೆಂಡ್ತಿ ಕೊಟ್ಟಿದ್ದೀನಿ ಇವತ್ತು. ಏನನ್ಸ್ತು ಭೂಮಿ, ನನ್ನ ಊಟ ನೀನು ಕೊಟ್ಟಿದ್ದೀನಿ ಇವತ್ತು, ನಾವು ಊಟ ಮಾಡೋದೆ.
ಖುಷಿ ಅನ್ನಿಸ್ತು. ಏನು ಅನ್ನಿಸ್ತು?
ಏನು ಫೀಲ್ ಆಗ್ತಿಲ್ವ ನಿನಗೆ?
ಏನು ಹೇಳ್ತಿ ತಾನೇ ಕೊಟ್ಟಿರೋದು.
ಓ ಓ ಹೌದಲ್ಲ, ಆ ಸ್ಥಿತಿ ಆಗುಂಟು ಇವತ್ತು ನಮ್ಮದು ಇಬ್ಬರದು. ಅದಕ್ಕೆ ಅದು ಮನೆ ಹೆಂಗಸಾದವಳು ಬೇಗ ಎದ್ದುಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಗಂಡನೇ ಅಡುಗೆ ಮಾಡಾಕ್ಬೇಕು ಅಂತ, ಸರಿನಾ?
ಗಂಡನೂ ಅಷ್ಟೇ, ಮಾಡ್ಬೇಕು ಹೆಂಡ್ತಿ.
ಮಾಡ್ತೀವಲ್ಲ ಗೈಸ್, ಈಗ ಅಡುಗೆ ಮಾಡ್ತೀವಿ, ಅದು ಹೆಲ್ಪಿಂಗ್ ನೇಚರೇ ನಮ್ಮದು. ಓಕೆ, ನನ್ನ ಪ್ಲ್ಯಾನಿಂಗ್ ಪ್ರಕಾರ ಇವತ್ತು ಕಿಚನಲ್ಲಿ ಏನಿದೆ ಜಾಸ್ತಿ ಅಂತ ನೋಡ್ಬಿಟ್ಟು ಅದ್ರ ಮೇಲೆ ಡಿಪೆಂಡ್ ಆಗಿ ಅಡುಗೆ ಮಾಡೋಣ. ತರಕಾರಿ ಬಂದ್ಬಿಟ್ಟು ತರಕಾರಿ ಎಲ್ಲ ಇರುತ್ತೆ ಮೋಸ್ಟ್ಲಿ.
ನೀನು ಯಾವ್ದು ಮಾಡಿದ್ರು ಖುಷಿ.
ಒಂದು ಸತಿ ಹೇಳ್ಬಿಡು ಏನೇನು ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಪಟ್ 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 ಅಂತ ಮಾಡಿಬಿಡ್ತೇನೆ.
ಏನೇನು ಮಾಡಬೇಕು ಅಂದರೆ ನೀನು ಮನಸ್ಫೂರ್ತಿಯಾಗಿ ಏನು ಮಾಡ್ತೀಯ ಅದೆಲ್ಲ ಖುಷಿ ನನಗೆ.
ನಾನು ಮನಸ್ಫೂರ್ತಿಯಾಗಿ ಕಾಫಿ ಟೀ ಮಾಡ್ತೀನಿ ನೋಡು.
ಆಯ್ತು, ಅದೇ ಮಾಡು.
ಹಾಲಿಲ್ಲ ಮನೇಲಿ, ಕಾಸಿಲ್ಲ ನನ್ನ ಹತ್ರ.
ತಗೋ ಹೋಗು. ಕಾಸಿಲಾದ್ರೂ ಹೋಗಿ ಅಡುಗೆ ಮಾಡು.
ನೋಡ್ರ ಗೈಸ್, ಬೇಕಿತ್ತ ನನಗಿದೆಲ್ಲ. ಸುಮಾರು ಜನ ಕಮೆಂಟ್ ಆಗಿರೋ ಕಳೆದ ಸತಿ ಲವ್ ವ್ಲಾಗ್ ಮಾಡಿದಾಗ ವಾಯ್ಸ್ ಕರೆಕ್ಟಾಗಿ ಕೇಳ್ತಿದ್ದಿಲ್ಲ ಅಂತ. ಅದು ಔಟ್ಸೈಡಲ್ಲಿ ಪಕ್ಕದಲ್ಲಿ ಒಂದು ಪಕ್ಕದ ಮನೆಯಲ್ಲಿ ಒಂದು ಮಗು ಇದೆ, ಅವರು ಔಟ್ಸೈಡಲ್ಲಿ ಎತ್ಕೊಂಡು ಓಡಾಡ್ತಿದ್ರು, ತುಂಬ ಅಳ್ತಾ ಇತ್ತು ಅಂತೆಲ್ಲ. ಸುಮ್ಮನೆ ಜೋರಾಗಿ ಮಾತಾಡ್ಕೊಂಡು ಅದು ಇದು. ಮತ್ತು ನಾನು ಹೇಳಿದೆಲ್ಲ ಅಲ್ಲೊಂದು ದೇವಸ್ಥಾನ ಇದೆ ಅಂತ, ಅಲ್ಲೂ ಪೂಜೆ ನಡೀತಾ ಇತ್ತು. ಸುಮ್ಮನೆ ನಾವು ಕಿರ್ಚಾಡಬಾರ್ದು.
ಎಷ್ಟು ಗ್ಲಾಸಲ್ಲಿ ನೀರು ಕೊಡೋದು?
ಎಲ್ಲಿದೆ
ಅಲ್ಲಿ ಮೇಲೆ ಐತೆ ನೋಡು ದೇವ್ರ.
ಇದಾ ಇದಾ
ಅಲ್ಲಿ.
ಅಂತ ಹೇಳ್ಬಿಟ್ಟು ಆ ವ್ಲಾಗಲ್ಲಿ ನಾವು ಜಾಸ್ತಿ ಮಾತಾಡಲಿಲ್ಲ. ಮಾತಾಡಿದ್ವಿ ಅಂದರೆ ವಾಯ್ಸ್ ಕರೆಕ್ಟಾಗಿ ಕೇಳಿಸಿಲ್ಲ ಅಂತ ಸುಮಾರು ಜನ ಹೇಳಿದರು. ಸಾರಿ, ನಮ್ಮಿಂದ ತಪ್ಪಾಗಿದೆ, ಕ್ಷಮೆ ಇರಲಿ. ಸಾರಿ ಕೇಳು ಭೂಮಿ.
ಸಾರಿ.
ಈಗೇನು ಮಾಡ್ತಿದ್ಯಾ ನೋಡಿ ಗೈಸ್, ಏನು ಕರೆಕ್ಟಾಗಿ ಲೈನ್ ಎಳ್ದಿದ್ದಾಳೆ ಅಂತ ರಂಗೋಲಿದು.
ಏನಿಲ್ಲ. ಅಯ್ಯ, ಅದೊಂದು ಮಿಸ್ಟೇಕ್ ಆಯ್ತು ಕಣ.
ಓಕೆ, ಅಂತೂ ಇಂತೂ ಪೂಜೆ ಎಲ್ಲ ಮುಗೀತು. ನೆಕ್ಸ್ಟ್ ನಾನು
ಅಡುಗೆ ಮಾಡಕ್ಕೆ ಹೋಗ್ತಾನಂತೆ, ನೋಡೋಣ ಹೆಂಗೆ ಮಾಡ್ಬೋದು ಅಡುಗೆ. ಇವತ್ತು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಅಂದರೆ ಆ್ಯಕ್ಚುಲಿಯಾಗಿ ಹೇಳಿದ್ದೆ ನಾವು ವೆಜ್ ಪಲಾವ್ ಮಾಡ್ತೀನಿ ಅಂದರೆ, ಯಾಕಂದರೆ ಐಟಮ್ಸ್ ವೆಜ್ ಪಲಾವ್ ಬೇಕಾಗಿರೋ ಐಟಮ್ಸ್ ಇತ್ತಿಲ್ಲ. ಅದರಿಂದಾಗಿ ಇವತ್ತು ಪ್ಲ್ಯಾನ್ ಏನಂತಿದ್ದಿತ್ತಂದರೆ, ಏನು ಅನ್ನ ಹೂಕೋಸ, ಅದು ಆ ಹೂಕೋಸು ಪಲ್ಯ ಮಾಡೋಣ ಅಂತಿದ್ವಿ. ಅನ್ನ ಹೇಗೂ ಇದೆ, ಮಧ್ಯಾಹ್ನ ಮಾಡಿದ್ದು ಅದು ಸಾಕಿದೆ. ಹೂಕೋಸು ಪಲ್ಯ ಮಾಡ್ತೀನಿ, ಚೆನ್ನಾಗೇ ಮಾಡ್ತೀನಿ, ಬೇಕಾದ್ರೆ ಮನೇಲಿ ಟ್ರೈ ಮಾಡಿ, ಓಕೆನಾ?
ಬನ್ನಿ ಮಾಡೋಣ ಹೆಂಗೆ.
ಓಕೆ, ಹಿಡ್ಕೊಂಡು ನಾನು ಕಿಚನ್ ಹೋಗೋಣ. ಓಕೆ, ಈಗ ಬಂದ್ಬಿಟ್ಟು ಬಾಣಲಿ, ಇದಕ್ಕೆ ಬೇಕಾಗಿರೋದು ಬಾಣಲಿ ಇದೆ, ಬಾಣಲಿ ರೆಡಿ ಇದೆ. ಓಕೆನಾ? ಗ್ಯಾಸ್ ಹಚ್ಕೊಳ್ಳೋಣ ಫಸ್ಟ್. ಓಕೆ ಗಾಯ್ಸ್, ಫಸ್ಟ್ ಟೈಮ್ ಅಡುಗೆ ಮಾಡ್ತಿದ್ದೀನಿ, ತಿನ್ನ ಭೂಮಿ ಹೆಂಗಿರ್ತಾಳೋ ಗೊತ್ತಿಲ್ಲ. ಓಕೆ, ಫಸ್ಟ್ ಗ್ಯಾಸ್ ಹಚ್ಕೊಳ್ಳೋಣ. ಆನಲ್ಲಿ ಇದೆನಾ?
ಆನಲ್ಲಿ ಇದೆ ಕಣ.
ಓಕೆ, ಗ್ಯಾಸ್ ಹಚ್ಚಿದೆ. ಫಸ್ಟ್ ಬಾಣಲಿ ಪಂಪ. ಫಸ್ಟ್ ಅಡುಗೆ ಮಾಡುವಾಗ ಫಸ್ಟ್
ಏನು ನೀನೇ ರೆಡಿ ಮಾಡ್ಕೊಂಡ ಇಲ್ಲ ಡವ್ ಮಾಡ್ತಿದ್ಯಾ?
ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀನು ಪೂಜೆ ಮಾಡೋ ಅಷ್ಟ್ರಲ್ಲಿ ನೋಡು. ನೋಡಿ, ಫಸ್ಟ್ ಬೇಕಾಗಿದ್ದು ಹೂಕೋಸು ಪಲ್ಯಕ್ಕೆ ಹೂಕೋಸು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಹಚ್ಕೊಂಡಿದ್ದೀನಿ, ಅಷ್ಟೇ ಬೇಕಾಗಿರೋದು. ಓಕೆ, ಬಿಸಿಯಾಗಿ ಹೋಗಿತ್ತು ಅಷ್ಟು ಬೇಗ. Spoon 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 spoon. Okay,
ಕಪ್ಪು ಬರ್ತಿದೆ ದರ್ಶು. ಮೊದಲೇ ನಿನ್ನ ಕಪ್ಪು, ಇನ್ನೂ ಕಪ್ಪಗೆ ಬರ್ತಿದ್ದಿ.
ಏನು ಮಾಡೋದು, ಕಪ್ಪು ಶರ್ಟ್ ಸಾಕ್ಬಿಡು.
ಲೈಟ್ ಇಳಿಲ್ಲ ಹಿಂಗೆ.
ಫಸ್ಟು ಎಣ್ಣೆ ಹಾಕೋಬಿಡೋಣ, ಜಾಸ್ತಿ ಎಣ್ಣೆ ಹಾಕ್ಬಾರ್ದಂತೆ, ಸಾಕಲ್ಲ?
ನನ್ ಕೇಳಿದ್ರೆ ನೀನ್ ತಾನೇ ಇವತ್ತು ಅಡುಗೆ ಮಾಡ್ತಾ ಇರೋದು.
ನಾಯಿ. ಓಕೆ, ಇಷ್ಟು ಎಣ್ಣೆ ಹಾಕೋಬೇಕು. ಆಮೇಲೆ ಸಾಸಿವೆ ಹಾಕೋಬೇಕು, ಸಾಕಾಗುತ್ತೆ ಇಷ್ಟು. ಸಾಸಿವೆ ಚೆನ್ನಾಗಿ ಇದಾದ್ಮೇಲೆ
ಎಣ್ಣೆ ಜಾಸ್ತಿ ಕಾಯ್ದೈತೆ, ಬೇಗ ಹಾಕು.
ಏನಾಗಲ್ಲ. ನೆಕ್ಸ್ಟ್ ನಾನು ಇದು ಬಂದು ಎಲೆ, ಏನೆಲ್ಲ ಗೊತ್ತಿಲ್ಲ.
ಏನೆಲ್ಲ ಗೊತ್ತಿಲ್ಲ ನಂಗೆ ಅಡುಗೆ ಮಾಡಕ್ಕೆ ಹೋಗ್ತಿದ್ದಕ್ಕೆ.
ಓಕೆ, ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಹಚ್ಚಿಟ್ಟಿರುವಂಥ ಈರುಳ್ಳಿ ಮೆಣಸಿನ್ಕಾಯಿ ಹಾಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಯಾವ ಥರ ಫ್ರೈ ಆಗಬೇಕು ಅಂತ, ನೀಟಾಗಿ ಫ್ರೈ ಆಗಬೇಕು.
ಪ್ಲೀಸ್ ದರ್ಶು ಮಾಡೋ ಅಡುಗೆ ಮಾತ್ರ ಯಾರೂ ತಿನ್ಬೇಡಿ.
ಇಲ್ಲ ಗೈಸ್, ನಿಜವಾಗ್ಲೂ ಹೇಳ್ತೀನಿ, ಚೆನ್ನಾಗಿ ಸಖತ್ತಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಚೆನ್ನಾಗಿ ಹೋಗಿದೆ ನನಗೆ. ಅಂದರೆ ಭೂಮಿ ಟೇಸ್ಟ್ ಮಾಡಿ ಹೇಳ್ತಾಳೆ ಇವತ್ತು ಹೇಗಿದೆ ಅಡುಗೆ ಅಂತ. ಅದ್ರ ಮೇಲೆ ನೀವು ಮನೇಲಿ ಮಾಡಿ ನೋಡೋಣ. ಓಕೆ, ಈ ಅಡುಗೆ ಮಾಡೋದು ನೋಡಿದ್ರೆ ನನಗೆ ಇದೇ ಒಂದು 2 ವರ್ಷದ ಹಿಂದೆ ಜ್ಞಾಪಕ ಬರುತ್ತೆ. ಅಂದರೆ ಭೂಮಿನ ಅವಾಗ ಇಷ್ಟಪಡ್ತಿರ್ತಿಲ್ಲ. ಬೆಂಗಳೂರಿಗೆ ಕೆಲಸಕ್ಕೆ ಅಂತ ಬಂದಾಗ, ಫಸ್ಟ್ ಟೈಮ್ ಬೆಂಗಳೂರು ಕೆಲಸಕ್ಕೆ ಅಂತ ಬಂದಾಗ ಬ್ಯಾಚುಲರ್ ಆಗಿದ್ದೆ. ಅವಾಗ ನಾನೇ ಅಡುಗೆ ಮಾಡ್ಕೊಳ್ತಿದ್ದೆ ಯೂಟ್ಯೂಬ್ ನೋಡಿಕೊಂಡೆ ಮ್ಯಾಗಿ, ಪಾಸ್ತಾ, ದಾಲ್ ಐಟಮ್ಸ್ ಮಾಡಿ ಕಲ್ತ್ಕೊಂಡೆ. ಓಕೆ ನೋಡಿ, ಇಷ್ಟಾದರೂ ಒಂದು ಮಾರಿಗೆ ಲೈಟಾಗಿ ಈರುಳ್ಳಿ ಮೆಣಸಿನ್ಕಾಯಿ ಬ್ಲ್ಯಾಕ್ ಆಗಿರಬೇಕು, ಸಾಕಲ್ವಾ? ಓಕೆ, ನೆಕ್ಸ್ಟ್ ಹಚ್ಕೊಂಡಿರುವಂಥ ಕ್ಯಾರೆಟ್ ಆ್ಯಂಡ್ ಹೂಕೋಸು
ಘಾಟ್ ಕಣು, ಬೇಗ ಎತ್ತು.
ಆಯಿತು, ಅದನ್ನು ಹಾಕಬೇಕು.
ಅವ್ನು ಮಾಡಿದ್ದೆ ಅವನಿಗೆ ಕೆಮ್ಮು ಬರ್ತಿದೆ, ನಾವ್ ಹೆಂಗ್ ಮಾಡ್ಬೋದು?
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಮ್ದು ಒಂದು ಸ್ವಲ್ಪ ಕ್ಯಾಮ್ರಾ ಚೆನ್ನಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೀಟಾಗಿ ಕಾಣಿಸ್ತಿಲ್ಲ ಅಂದ್ರೂ.
ಇರೋದು ಅದೇ ಮೊಬೈಲ್ ನಮ್ಮ ಹತ್ರ, ಯಾಕೆಂದರೆ ನೈಟ್ ಹೊತ್ತಲ್ವಾ, ಅದು ಹಂಗೆ ಬರುತ್ತೆ,
ಬೆಳಗ್ಗೆ ಚೆನ್ನಾಗಿ ಬರುತ್ತೆ.
ಬೆಳಗೊತ್ತಲ್ಲಿ ಚೆನ್ನಾಗಿ ಬರುತ್ತೆ.
ಓಕೆ, ಈ ಟೈಪ್ಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಕಲ್ತ್ಕೊ, ಗಂಡಾಗಿ ನಾನು ಮಾಡ್ತಾಯಿದ್ದೀನಿ.
ಅಯ್ಯೋ, ಈ ಪ್ರಪಂಚದಲ್ಲಿ ಯಾರು ಮಾಡಲ್ಲ, ನೀನು ಒಬ್ಬನೇ ಮಾಡ್ತಾ ಇರೋದು.
ಓಕೆ ಗೈಸ್, ಇಷ್ಟು ಹಾಕೊಂಡು ಇದಕ್ಕೊಂದು ಸ್ವಲ್ಪ ನೀರು ಹಾಕೋಬೇಕು.
ಏಯ್ ನೀರಲ್ಲ, ಏ ಏನಮ್ಮ ಅರ್ಶಿನ ಹಾಕ್ಬೇಕು, ಉಪ್ಪು ಹಾಕ್ಬೇಕು.
ನೀರು ಹಾಕೊಳ್ತಾರೆ, ಅದೆಲ್ಲ ನನಗೆ ಗೊತ್ತ, ಅದೆಲ್ಲ ಗೊತ್ತಿದೆ ನನಗೆ.
ಏಯ್ ಅದೆಲ್ಲ ಹಾಕ್ಲಾರ ಹೆಂಗ್ ಏನ್ ಅಡುಗೆ ಮಾಡ್ತಾನೆ
ಆಯಿತು, ನನಗೆ ಅಡುಗೆ ಹೇಳ್ಕೊಳಕ್ ಬರಬೇಡ, ಯಾಕಂದ್ರೆ ಇದು ನನ್ನ ಟಾಸ್ಕ್ ಇರುತ್ತೆ ಅಂದ್ರೆ ನಾನಾಗೆ ಮಾಡ್ತೀನಿ.
ಹಂಗಂತ ಹೆಂಗ್ ಸಿಗುತ್ತೆ ಹಂಗಂಗೆ ಮಾಡ್ಬಿಟ್ರೆ ನಾವ್ ಹೆಂಗ್ ತಿನ್ಬೇಕು?
ಅದು ನೀವು ಬಿಟ್ಟಿರೋದು ಹೆಂಗಾಗ್ತಿರೋದು ಅಂತ. ಗಾಯ್ಸ್, ಅವಳ ಮಾತೆಲ್ಲ ಕೇಳಬೇಡಿ, ನಾನು ಏನು ಹೇಳ್ತೀನಿ ಅದು ಮಾತ್ರ ಮಾಡಿ ನೀವು ಸುಮ್ಮನೆ.
ಇವನು ಹೇಳ್ದಂಗೆ ಮಾಡ್ಬಿಟ್ರೆ ಬೇದಿನೇ. ಅರ್ಶಿನ ನೋಡಿ ಗೈಸ್ ಇಷ್ಟು ಹಾಕೋನೆ ಅಪ್ಪ. ಇರ್ಲಿ ಪಾಪ, ಅಡುಗೆ ಮಾಡ್ತಾನೆ ಫಸ್ಟ್ ಟೈಮ್, ಪಾಪ ಬೇಜಾರು ಮಾಡಬಾರ್ದು ಅಲ್ವಾ ದಶು? ಇದಾಗ್ಬೇಕು ದಶು.
ಹ್ಞೂ
ಹ್ಞೂ ನೀಟಾಗಿ ಕಲಸು, ಹಂಗಲ್ಲ ಕೊಡಿಲಿ.
ಕಲಿಸ್ತೀನಿ ಬಿಡು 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 ಬಿಡು.
ಹ್ಞೂ ಹೆಂಗೆ ಕಲ್ಸೋದಂತ ಹೇಳ್ಕೊಡ್ತೀನಿ ಕೊಡು.
ನನ್ನ
ಈ ಥರ ನೀಟಾಗಿ ಎಲ್ಲ ಕಡೆಯಿಂದ ಹಿಂಗೆ ತಗೊಂಡು ಹಿಂಗೆ ಕಲಿಸ್ಬೇಕು ಹಿಂಗೆ. ಅವಾಗ ನೀಟಾಗಿ ಎಲ್ಲ ಕಡೆನೂ
ಹಲೋ, ಎಕ್ಸ್ಕ್ಯೂಸ್ ಮೀ, ಇದು ನನ್ನ ಟಾಸ್ಕ್ ಆಗಿದೆ ಕೊಡು ಸುಮ್ಮನೆ. ನನ್ನ ಹತ್ರ ಜಗಳ ಆಡಿಸ್ಕೊಳ್ಳ
ಅದಕ್ಕೆ ಮಿಕ್ಕಿದ್ರೆ ಬೆಳಗ್ಗೆ ತಿಂತೀವಿ, ಆದರೆ ವೇಸ್ಟ್ ಅಂತೂ ಮಾಡಲ್ಲ.
ವೇಸ್ಟ್ ಮಾಡಲ್ಲ, ಮಿಕ್ಕಿದ್ರೆ ಬೇಕಾದ್ರೆ ತಗೊಂಡೋಗ್ತೀವಿ ನಾವು.
ಹಾಂ ನೋಡಿ ಇನ್ನ ತಿರುಗಿಸ್ತಾನೆ ಅವನೇ, ಇನ್ನು ಆಗಿಲ್ಲ ಅನ್ಸುತ್ತೆ. ಇನ್ನೂ ಆಗಿಲ್ವಾ ದಶು?
ಇನ್ನೂ ಒಂದು ಆಗುತ್ತೆ, ಒಂದು 5-10 ನಿಮಿಷ.
ಏನೇನು ಹಾಕ್ಬೇಕು ಇದಕ್ಕೆ?
ಇದಕ್ಕೆ ಆಯ್ತು ಮುಗೀತು, ಆಯ್ತು ಮುಗೀತು.
ಹಾಂ
ಉಪ್ಪು ಹಾಕಿದ್ದೇನೆ. ಆಯ್ತು, ಇನ್ನು ಚೆನ್ನಾಗಿ ಫ್ರೈ ಆದಮೇಲೆ
ತಿನ್ಬೋದಾ?
ಈಗ ತಿನ್ನಬಾರ್ದು, ಊಟ ಮಾಡೋದಕ್ಕೆ ಒಟ್ಟಿಗೆ ತಿನ್ನೋಣ. ನಾನು ತಿಂತೀನಿ ಒಟ್ಟಿಗೆ.
ನಾನು ಹಂಗೆ ಟೇಸ್ಟ್ ನೋಡ್ತೀನಪ್ಪ, ಅನ್ನದಲ್ಲೇ ನೋಡಲ್ಲ.
ಓಕೆ,
ಈಗಲ್ಲ ಕಣ, ಫುಲ್ ಬೆಂದಾದ್ಮೇಲೆ. ಅದಕ್ಕೆ ಕೊತ್ತಂಬರಿ ಮತ್ತೆ ಕಾಯಿ ಏನು ಹಾಕಲ್ವಾ?
ಎಲ್ಲ ಹಾಕ್ತೀನಿ, ಇದು ಟೈಮ್ ಬೇಕು. ಎಲ್ಲ ಕಾಯಿ ರೆಡಿ ಇದೆ. ಕರೆಕ್ಟ್ ಟೈಮಿಗೆ ನಾಲ್ಕು ಮಾಡಿದೆ ಕಾಯಿ ಹಾಕ್ಬಿಡುತ್ತೆ.
ಅಮ್ಮ ದೇವ್ರೇ, ಕಾಯಿ ಹಾಕ್ತಾನೆ. ಅದಕ್ಕೆ ಹೇಳೋದು ಅವಾಗವಾಗ ಅಡುಗೆ ಕಲ್ತಿದ್ರೆ ರಿಸ್ಕ್ ಆಗಲ್ಲ ಅಂತ.
2 ವರ್ಷ ಮಾಡ್ಕೊಂತಿದ್ದೀನಿ.
ಅದೇ ಮ್ಯಾಗಿ ಪಾಸ್ತಾ ಅಷ್ಟೇ, ಅವೆರಡು ಬಿಟ್ರೆ ಇನ್ನೇನು ಮಾಡಿದ್ಯಾ?
ಅದು ಬಿಟ್ಟು ಸುಮಾರು ಥರ ಮಾಡಿದ್ದೀನಿ. ಅದೆಲ್ಲಾರು ಹೋಟ್ಲ್ ಉಂಟಲ್ಲಮ್ಮ ನಮ್ಮಂತವ್ರಿಗೆ ಅಂತ. ಏನಿದು ಗಟ್ಟಿ ಘಾಟಿ ಇದು, ನೀರು ಹಾಕ್ಲಾ?
ಎಷ್ಟು ದಿನ ಹೋಟ್ಲು?
ಈಗಲೇ ಮತ್ತೆ ಕಾಯಿ ಹಾಕಿದ್ಯಾ?
ಎಲ್ಲ ಆಗುತ್ತೆ, ಏನು ತೊಂದರೆ ಇಲ್ಲ, ಅದು ಹಂಗೆ.
ಅದು ಲಾಸ್ಟಿಗೆ ಉದುರಿಸೋದು.
ಕೊತ್ತಂಬರಿ ಪುದೀನ ಎಲ್ಲಿದೆ?
ಎಲ್ಲಿದೆ ನೋಡು.
ಸ್ವಲ್ಪ ನೀರು ಹಾಕ್ಬೇಕು, ಹೆವಿ
ನಮ್ಮನೆ ಫ್ರಿಜ್ ಇಲ್ಲ, ಅದಕ್ಕೆ ಹೆಂಗಿಟ್ಟಿದ್ದೀವಿ.
ನೀರು ಹಾಕ್ಲಾ ಒಂದು ಸ್ವಲ್ಪ?
ಹೋಗ್ತಿದ್ಯಾ?
ಓಕೆ ಗಾಯ್ಸ್, ಇದಿತ್ತು ಪ್ರತಿಯೊಂದು ಐಟಮ್ ಹಾಕಿ ಆಯಿತು. ಚೆನ್ನಾಗಿ ಬೆಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನೀವು ಟ್ರೈ ಮಾಡಿ ಮನೆಯಲ್ಲಿ. ಜಾಸ್ತಿ ಏನು ಐಟಮ್ ತೊಗೊಳಲ್ಲ ಇದು, ಕಮ್ಮಿ ಐಟಮ್ ಇದ್ದು ತುಂಬ ಚೆನ್ನಾಗಾಗುತ್ತೆ ಅನ್ನದೊಟ್ಟಿಗೆ ಅಥವಾ ಚಪಾತಿ.
ಟೇಸ್ಟ್ ನಾನು ನೋಡ್ಲ ದರ್ಶು?
ಹೆಂಗೆ ನೋಡ್ತೀಯ? ಸ್ಪೂನ್ ತಗೋ.
ಹಾಕಿದ್ರಲ್ಲಿ.
ಪಲ್ಯ ಅಂತೂ ತುಂಬ ಚೆನ್ನಾಗೇ ಆಗಿತ್ತು. ಈ ವ್ಲಾಗ್ನ ಇಲ್ಲೇ ಎಂಡಿಂಗ್ ಮಾಡ್ತಾಯಿದ್ದೀವಿ, ಯಾಕಂದರೆ ವೀಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕಿತ್ತು. Okay, like, share and subscribe ಮಾಡ್ಕೊಳ್ಳಿ.